ಅಕ್ಕ ತಂಗಿಯರೇ,
ಮುಂದೆ ನೋಡ್ಕೊಂಡು ಮಾತಾಡಪ್ಪ.
ಸುಮಾರು ನಾನು ಈ ಪಕ್ಷಕ್ಕೆ ಬಂದಾಗ ಚಕ್ರದ ಗುರುತಿನಿಂದಲೂ ಬಂದಿದ್ದೀನಿ. ದಿವಂಗತ ಸಿದ್ದನಂಜಪ್ಪನವರಾದ ನನ್ನ ಗುರುಗಳು ಲಿಂಗಾಪುರದ ವೆಂಕಟಪ್ಪನವರು ನಮ್ಮನ್ನು ಈ ಪಕ್ಷಕ್ಕೆ ತಂದು ಸೇರಿಸಿದ್ರು. ನಾವು ಅವತ್ತಿಂದ ನಿಷ್ಠೆಯಿಂದ ಇಲ್ಲಿದ್ದೀವಿ, ಇದೇ ಪಕ್ಷಕ್ಕೆ ದುಡಿತಾ ಇದ್ದೀವಿ. ನಾವು ಯಾವತ್ತೂ ಯಾರಿಗೂ ಯಾವುದೇ ಪಕ್ಷ ಹೋದ್ರು, ನನ್ನ ದೊಡ್ಡಬಳ್ಳಾಪುರ ಹೋಗ್ಲಿ, ಎಲ್ಲೇ ಹೋದ್ರು ಎಷ್ಟೋ ಜನ ಕುಮಾರಸ್ವಾಮಿ ಅಂತಾನೆ ಕರೀತಾರೆ, ಕುಮಾರಣ್ಣ ಅಂತಾನೆ ಕರೀತಾರೆ. ನಾವು ಈ ಮಟ್ಟಕ್ಕಿದ್ದು ನಮ್ಮ ತಾಲೂಕಲ್ಲಿ ಸೋಲ್ತಾ ಇದ್ದೀವಿ ಅಂದ್ರೆ ಕಾರಣ ಏನಿಲ್ಲ, ಇವ್ರದೇ ಜಗಳ. ಇಲ್ಲಿರೋರು ಕೂಗ್ತಾವ್ರೆ, ಇಲ್ಲಿರೋರು ಸೋಲಿಸ್ತಾರೆ. ಅರ್ಥ ಮಾಡ್ಕೊಂಡ್ರ? ಏನೇ ಮಾಡ್ಲಿ ಒಗ್ಗಟ್ಟಾಗಿದ್ದೋ ನಾವು. ನಮ್ಮಲ್ಲಿ ಇಲ್ಲಿ ಏನ್ ಮಾಡಿದ್ರು ಅಂದ್ರೆ ಇವ್ರಿವ್ರು ಕಿತ್ಲಾಟದಿಂದ ನಮ್ಮಂತ ಅಮಾಯಕರನ್ನ ಕೊಲೆ ಮಾಡಿದ್ರು. ಯಾರು ಇಲ್ಲಿ ಬರೋದು ಅವನ ಹತ್ರ ಹೋಗಿ ಎತ್ತಿ ಕೊಡೋದು, ಇಲ್ಲಿ ಬರೋದು ಇನ್ನೊಬ್ಬನಿಗೆ ಎತ್ತಿ ಕೊಡೋದು, ಹೀಗೆ ನಡೀತಾ ಇದೆಯಲ್ಲ. ಈಗ ಕೇಳಿಸಿದ್ರಲ್ಲ ನಮ್ಮ ಅಣ್ಣನ ಮಾತು. ಹಿಂಗ್ ನಾವು ಕಿತ್ತಾಡಿದ್ರೆ ಗೆಳೆಯೋದೆಲ್ಲಿ? ಎಲ್ಲಿ ಗೆಳೆಯಕ್ಕಾಗುತ್ತೆ? ಪ್ರತಿಯೊಬ್ರು ಅಷ್ಟೇ. ಯಾವತ್ತೂ ನಾನು ಅವತ್ತೇ ನಿಮ್ಗೊಂದು ಮಾತು ಹೇಳಿದ್ದೆ, ಪಕ್ಷಕ್ಕೆ ಮೋಸ ಮಾಡೋದು, ಎಂಡ್ರನ್ನ ಅಡ್ಡಿಡಿಯೋದು ಎರಡು ಒಂದೇ ಅಂತ. ಆದ್ರೆ ಏನಂತ ಹೇಳಿದ್ರ ಯಾರಿಗೆ ಅಂತ ನಂಬರ್? ಏ ಸುಮ್ಕಿರ್ರೆ, ನಾವು ಎಷ್ಟೋ ಸರಿ ಸಾಯ್ಬೇಕಿಲ್ಲಿ. ಆದ್ರಿಂದ ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾರ್ಯಕರ್ತರು ನಿಷ್ಠೆಯಿಂದ ಇದ್ರೆ ಇರ್ರಪ್ಪ, ಇಲ್ದಿರ್ ಬಿಟ್ಟು ಹೋಗ್ರಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಇವತ್ತು ನಾನು ಇಲ್ಲಿ ಬಂದಿರೋದು ಏನ್ ಗೊತ್ತಾ? ನಾನಿವತ್ತು ಮನಸ್ಫೂರ್ತಿಯಾಗಿ ಈ ಪಕ್ಷವನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ನನಗೆ ಈ ಪಕ್ಷದಲ್ಲಿ ಇರಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ ಈ ಕುಮಾರಸ್ವಾಮಿ ನಿಲ್ಸಿದ್ರು ಸೋಲಿಸ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ಇವತ್ತು 38 ವರ್ಷ ಆಯ್ತು, ಈ ಪಕ್ಷದ ಸವಾಸ ನನಗೆ ಬೇಡ. ದಯವಿಟ್ಟು ಕ್ಷಮಿಸಿ.